ಏನು ಬಾಬು ಅಂತಕ್ಕಂಥ ಒಬ್ಬ ವ್ಯಕ್ತಿ ಸತ್ತಿರತಕ್ಕಂಥ ಎಲ್ಲೇ ಮಾತಾಡ್ಬೇಕಾದ್ರೂ ಕೂಡ ಡೆತ್ ನೋಡಲ್ಲ ಆತ ಎಲ್ಲೂ ಕೂಡ ಒಂದು ಕಡೆ ಬರೀತಾನೆ ಚಿಕ್ಕಬಳ್ಳಾಪುರ ಕ್ಷೇತ್ರದ ಎಮ್ ಎಲ್ ಎ ಅಂತ ಬರೀತಾನೆ ಈ ಸುಧಾಕರ್ ಅಂತ ಹೆಂಗೆ ಹೇಳ್ತೀರಿ ನೀವು ನಿಮ್ಮ ಸಚಿವರು ಇರ್ತಕ್ಕಂಥವ್ರು ಕಾಂಗ್ರೆಸ್ ಸರ್ಕಾರದ ಸಚಿವರು ಒಬ್ಬ ಮನೆ ಮಗ ಸಾಯ್ತಾನೆ ಅಂತಕ್ಕಂಥ ಡೆತ್ ನೋಟ್ ಬರೆದ್ರೂ ಕೂಡ ನೀವು ಅವನ್ನ ತಡೆಯಂತ ಪ್ರಯತ್ನ ಮಾಡಲಿಲ್ಲ ಅಂತಂದರೆ ಇದರಿಂದ ಯಾರು ಕೈವಾಡ ಐತೆ ರಾಜ್ಯದಲ್ಲಿ ರೂಢ ಕಾಂಗ್ರೆಸ್ ಸರ್ಕಾರ ಸೇಡಿನ ರಾಜಕಾರಣ ಮಾಡ್ತಾ ಇದೆ ಬಿಜೆಪಿ ಕಾರ್ಯಕರ್ತರು ನಾಯಕರು ಮುಖಂಡರ ವಿರುದ್ಧ ಸಣ್ಣ ಆರೋಪ ಬಂದ್ರು ತಕ್ಷಣವೇ ಎಫ್ ದಾಖಲು ಮಾಡ್ತಾ ಇದ್ದಾರೆ ಇದೊಂದು ರೀತಿ ಸೇಡಿನ ರಾಜಕಾರಣವನ್ನ ಮಾಡ್ತಿದ್ದಾರೆ ಇದೀಗ ಚಿಕ್ಕಬಳ್ಳಾಪುರ ಸಂಸದರಾಗಿರುವಂತ ಡಾಕ್ಟರ್ ಕೆ ಸುಧಾಕರ್ ಅವರ ವಿರುದ್ಧ ಅವರ ಬಳಿ ಬಂದಂತ ಯಾರೋ ಒಬ್ಬ ವ್ಯಕ್ತಿ ಆತ್ಮಹತ್ಯೆಯನ್ನ ಮಾಡಿಕೊಂಡ್ರೆ ಎಲ್ಲೂ ಕೂಡ ಡಾಕ್ಟರ್ ಕೆ ಸುಧಾಕರ್ ಅವರ ಹೆಸರು ನಮೂದಾಗದೆ ಇದ್ರೂ ಕೂಡ ಅವರ ಹೆಸರನ್ನ ಎಫ್ಐಆರ್ ನಲ್ಲಿ ತಂದು ಎಫ್ಐಆರ್ ಆರ್ ಮಾಡಿದ್ದಾರೆ ಈ ಕಾಂಗ್ರೆಸ್ ಸರ್ಕಾರ ಸೇಡಿನ ರಾಜಕಾರಣ ಮಾಡ್ತಾ ಇದೆ ಡಾಕ್ಟರ್ ಕೆ ಸುಧಾಕರ್ ಅವರ ವಿರುದ್ಧ ಸೇಡ್ ತೀರ್ಸ್ಕೊಳ್ತಾ ಇದೆ ಅಥವಾ ಸೇಡನ್ನ ಮಾಡ್ತಿದೆ ಅಂತೇಳಿ ಈಗ ಮೃತಪಟ್ಟಿರುವಂತಹವರ ಹೆಂಡತಿಯ ಬಳಿ ಬಲವಂತವಾಗಿ ಅವರ ಡೆತ್ ನೋಟ್ ನಲ್ಲಿ ಹೆಸರಿದ್ರು ಕೂಡ ಆ ಪತ್ನಿಯನ್ನ ಎದುರಿಸಿ ಬೆದರಿಸಿ ಅವರು ಕಂಪ್ಲೇಂಟ್ ಕೊಡುವಂತೆ ಮಾಡಿ ಅವರ ವಿರುದ್ಧ ಎಫ್ಐಆರ್ ಮಾಡಿದ್ದಾರೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣೆಯ ಶಾಸಕರು ಇದೊಂದು ರೀತಿಯಾದಂತಹ ಸೇಡಿನ ರಾಜಕಾರಣ ಕಾಂಗ್ರೆಸ್ ಮಾಡ್ತಾ ಇದೆ ಹೇಳಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲದ ಬಿಜೆಪಿಯ ಮಂಡಲ ಅಧ್ಯಕ್ಷ ಆಗಿರುವ ಜಗದೀಶ್ ಚೌಧರಿ ಅವರು ಗಂಭೀರವಾದಂತಹ ಆರೋಪವನ್ನ ಮಾಡಿದರು ಪತ್ರಿಕಾಗೋಷ್ಠಿಯಲ್ಲಿ ಜಗದೀಶ್ ಚೌಧರಿ ಅವರು ಕಾಂಗ್ರೆಸ್ನ ವಿರುದ್ಧ ವಾಗ್ದಾಳಿ ನಡೆಸಿದ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ ಯಾರೋ ಒಬ್ಬ ವ್ಯಕ್ತಿ ಮೇಲೆ ಆರೋಪ ಬಂದ್ಮೇಲೆ ಅದು ಸರಿನಾ ತಪ್ಪ ಏನು ಮಾಡೋದ್ರತಕ್ಕಂಥದ್ದನ್ನ ಪ್ರಶ್ನೆ ಮಾಡ್ಬೇಕಾಗ್ತದೆ ಲೋಕಸಭಾ ಸಂಸದರ ಮೇಲೆ ಏಕಾಏಕಿ ಅವರೆಲ್ಲೂ ಕೂಡ ಯಾವ ಡೆತ್ ನೋಟಲ್ಲಾಗಲಿ ನಾಗೇಶ್ ಮತ್ತೆ ಮಂಜುನಾಥ್ ಜೊತೆ ಅವನು ಏನು ಬಾಬು ಅಂತಕ್ಕಂಥ ಒಬ್ಬ ವ್ಯಕ್ತಿ ಸತ್ತಿರತಕ್ಕಂಥವನು ಎಲ್ಲೇ ಮಾತಾಡ್ಬೇಕಾದ್ರು ಕೂಡ ನಾಗೇಶ್ ಸಾವಿರ ಹೇಳ್ತಾನೆ ಮಂಜುನಾಥ್ ಕೂಡ ಸಾವಿರ ಹೇಳ್ತಾನೆ ನನಗೆ ರಾಜ್ಯದ ಮುಖ್ಯಮಂತ್ರಿಗಳು ಗೊತ್ತು ರಾಜ್ಯದ ಮಂತ್ರಿಗಳು ಗೊತ್ತು ನನಗೆ ಪ್ರಧಾನಮಂತ್ರಿಗಳು ಗೊತ್ತು ಅಂತ ಸಾವಿರ ಹೇಳ್ಬೇಕಾದ್ರೆ ನಂಬಿರ್ತಕ್ಕಂಥವ್ನು ಹೆಂಗಿರಬೇಕು ಅವನು ಸುಧಾನ್ಗಾರೆ ಮುಖ್ಯಮಂತ್ರಿ ಹೆಸರು ಹೇಳ್ತೀನಿ ಯಾರಾದ್ರೂ ಬಂದು ಕಾಸು ಕೊಡಲಿ ನಾನು ಸಚಿವರು ಹೆಸರು ಹೇಳ್ತೀನಿ ನನಗೆ ಯಾರಾದ್ರೂ ಬಂದು ಕಮಿಟ್ಮೆಂಟ್ ಆಗಲಿ ನೋಡೋ ಹಾಗಾದ್ರೆ ಸಂಸದರು ಹೆಸರು ಹೇಳ್ಬಿಟ್ಟಿನಂತೆ ಇವ್ನ ತರಡಾಗಿ ಇನ್ನೊಬ್ಬಕ್ಕೆ ದುಡ್ಡು ಕೊಟ್ಬಿಟ್ಟನಂತೆ ಎಷ್ಟು ಮಟ್ಟು ಸರಿ ಇದು ಡೆತ್ ನೋಟಲ್ ಆತ ಎಲ್ಲೂ ಕೂಡ ಒಂದು ಕಡೆ ಬರೀತಾನೆ ಚಿಕ್ಕಬಳ್ಳಾಪುರ ಕ್ಷೇತ್ರದ ಎಮ್ ಎಲ್ ಎ ಅಂತ ಬರೀತಾನೆ ಇನ್ನೊಂದು ಕಡೆ ಬರೀತಾನೆ ಲೋಕಸಭಾ ಸಂಸದ ಮಾಜಿ ಶಾಸಕರು ಮೊದಲ ಮಾಜಿ ಸಚಿವರು ಮಾಜಿ ಆರೋಗ್ಯ ಸಚಿವರು ಅಂತೇಳಿ ಯಾಕೆ ಈಗಿರ್ತಕ್ಕಂಥ ಚಿಂತಾಮಣಿಲಿ ಕೂಡ ಸುಧಾಕರ್ ಅಂತ ಹೆಸರಿಟ್ ಕೇಳೋರಲ್ಲ ಯಾಕೆ ಅವರೇ ಆಗಿರಬಾರ್ದು ಈ ಸುಧಾಕರ್ ಅಂತ ಹೆಂಗೆ ಹೇಳ್ತೀರಿ ನೀವು ನಿಮ್ಮ ಸಚಿವರು ಇರ್ತಕ್ಕಂಥವ್ರು ಕಾಂಗ್ರೆಸ್ ಸರ್ಕಾರದ ಸಚಿವರು ಸಚಿವರ ಹತ್ರಕ್ಕೋಗ ಕೆಲಸ ಕೊಡಿಸಿ ಅಂತೇಳಿ ನಮ್ಮ ಸಂಸದರು ನಮ್ಮ ಲೋಕಸಭಾ ಸದಸ್ಯರು ಕಾಂಗ್ರೆಸ್ ಪಕ್ಷ ಇರ್ತಕ್ಕಂಥ ರಾಜ್ಯ ಸರ್ಕಾರದಲ್ಲಿ ಹೆಂಗೆ ಕೆಲಸ ಕೊಡ್ಸಿವಿ ಅಂತ ಆಶ್ವಾಸನೆ ಕೊಡ್ತಾರೆ ಪೊಲೀಸ್ ಇಲಾಖೆ ಕಾನೂನು ಇರ್ತಕ್ಕಂಥ ಬಡವನಾಗಲಿ ಬಲಿಗನಾಗಲಿ ಶ್ರೀಮಂತನಾಗಲಿ ರಾಜಕಾರಣಿ ಆಗಲಿ ಯಾರೇ ಆಗಿರಲಿ ಸತ್ಯಾಸತ್ಯತನ ಬೆಳಕಿ ತರಬೇಕು ಅಂತಕ್ಕಂಥದ್ದೇ ನಮ್ಮ ಈ ಪತ್ರಿಕಾಗೋಷ್ಠಿಯ ಉದ್ದೇಶ ಯಾರಪ್ಪ ಆತ ಸತ್ತ ತಕ್ಷಣ ಒಂದು ಬಿಫೋರ್ ಒನ್ ಡೇ ಚಿಕ್ಕಬಳ್ಳಾಪಲ್ಲಿ ಇರ್ತಕ್ಕಂಥ ಎಲ್ಲ ಎಲ್ಲ ವಾಟ್ಸಪ್ಪಲ್ಲಿ ಫೇಸ್ಬುಕ್ಕಲ್ಲಿ ಆತನ ಡೆತ್ ನೋಟ್ ಹರಿದಾಡಬೇಕಾದ್ರೆ ಅಲ್ಲಿರ್ತಕ್ಕಂಥ ಎಸ್ ಪಿ ಏನು ಮಾಡ್ತಾ ಇದ್ರು ಇನ್ಸ್ಪೆಕ್ಟರ್ಗಳು ಏನ್ಮಾಡ್ತಾ ಇದ್ರು ಯಾರು ಬೇಡ ಆಯ್ತು ಅವ್ರು ಯಾರು ಬೇಡ ಇರಲಿ ಅವ್ರಿಗೆ ಏನೋ ಗೊತ್ತಿಲ್ಲ ನಡೆದೈತೆ ಅವ್ರ ಕುಟುಂಬರು ಮಾಡ್ತಾ ಇದ್ರು ಒಬ್ಬ ಮನೆ ಮಗ ಸಾಯ್ತಾನೆ ಅಂತಕ್ಕಂಥ ಡೆತ್ ನೋಟ್ ಬರಲು ಕೂಡ ನೀವು ಅವನ್ನ ತಡೆಯಂತ ಪ್ರಯತ್ನ ಮಾಡಲಿಲ್ಲ ಅಂತಂದ್ರೆ ಇದರಿಂದ ಯಾರು ಕೈವಾಡ ಐತೆ ನಾನು ಎಲ್ಲಿ ನೋವಾಗ್ತಾ ಇರ್ತಕ್ಕಂಥದ್ದು ಅಂದ್ರೆ ಲೋಕಸಭಾ ಸಂಸದರ ಮೇಲೆ ಇಷ್ಟೊಂದು ಗಂಭೀರವಾದ ಆರೋಪ ಬಂದ ಮೇಲೆ ಈ ರಾಜ್ಯದಲ್ಲಿರ್ತಕ್ಕಂಥ ನೂರ ಮೂವತ್ತಾರು ಕಾಂಗ್ರೆಸ್ ಕ್ಷೇತ್ರದ ಎಮ್ ಎಲ್ ಎಗಳು ಇಂಥ ಸಮಸ್ಯೆಗಳನ್ನ ಭಾರತೀಯ ಜನತಾ ಪಾರ್ಟಿ ಮತ್ತು ಎನ್ ಡಿ ಎ ಕಾರ್ಯಕರ್ತರುಗಳು ಸಾವಿರಾರು ಎದುರಿಸ್ತಾವ್ರೆ ಕಾಂಗ್ರೆಸ್ ಕಾರ್ಯಕರ್ತರು ಹೋಗಿ ಕೊಟ್ಟಿದ ಮರು ಕ್ಷಣವೇ ಕಾರ್ಯಕರ್ತರ ಮೇಲೆ ಎಫ್ಐಆರ್ ಆಗ್ತಾ ಐತೆ ಸಂಸದರನ್ನೇ ಬಿಟ್ಟಿಲ್ಲ ಅಂದಮೇಲೆ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಎನ್ ಡಿ ಎ ಕಾರ್ಯಕರ್ತರನ್ನ ಯಾವ ರೀತಿ ಎದುರಿಸ್ತಾ ಇದ್ರ ನೀವು ಇವತ್ತು ಕೇಳ್ಬೇಕಾಗ್ತದೆ ನಾವು ಕಾನೂನು ಇದ್ದು ಮಾತಾಡ್ತಾ ಇಲ್ಲ ಇಲ್ಲಿ ನಮ್ಮ ಸಂಸದರಿಗೂ ಅವ್ರಿಗೇನಾದ್ರು ಕೂಡ ಕಮಿಟ್ಮೆಂಟ್ ಲಿಂಕ್ ಇತ್ತು ನಂಗೆ ಎಫ್ಐಆರ್ ಅಲ್ಲಿ ಅರೆಸ್ಟ್ ಮಾಡ್ಲಿ ಬೇಡಕ್ಕೆ ಹೋಗಲ್ಲ ಸಂಸದರು ಅಂತ ಹೆಸರು ಹೇಳ್ತಿದ್ದಂಗೆ ಹಂಗೆನ ಅವ್ರ ಮೇಲೆ ಏಕಾಏಕಿ ಎಫ್ಐಆರ್ ಮಾಡ್ತೀರಾ ಅಂದ್ರೆ ಆ ಕಂಪ್ಲೇಂಟ್ ಅಲ್ಲೂ ಕೂಡ ಒಂದು ಯೋಚನೆ ಮಾಡಬೇಕಾಗ್ತದೆ ಎಲ್ಲೂ ಕೂಡ ಸುಧಾಕರ್ ಹೆಸರನ್ನ ಫಸ್ಟ್ ಪ್ರಸ್ತಾಪ ಮಾಡ್ಲಿಕ್ಕೆ ಹೋಗಲ್ಲ ಡೆತ್ ನೋಟ್ ಅಲ್ಲೂ ಕೂಡ ಬಂದು ಮಂಜುನಾಥ್ ಇರ್ತಾನೆ ಎ ಟು ಬಂದು ನಾಗೇಶ್ ಇರ್ತಾನೆ ನೀವು ಪೊಲೀಸ್ ಇಲಾಖೆಯರು ಕಂಪ್ಲೇಂಟ್ ಕೊಡ್ಬೇಕಾದ್ರೆ ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಪಕ್ಕದಲ್ಲಿರೋ ಬೆಲ್ ಐಕನ್ ಅನ್ನ ಕ್ಲಿಕ್ ಮಾಡಿ ನಾವು ಅಪ್ಲೋಡ್ ಮಾಡುವಂತಹ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ